ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕಿನ ಜಗಳೂರು ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ವತಿಯಿಂದ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಜಗಳೂರು ವಿಧಾನಸಭಾ ಕ್ಷೇತ್ರದ ದುರಸ್ತಿ ಮತ್ತು ಜೀರ್ಣೋದ್ಧಾರ, ನವೀಕರಣ ಹಾಗೂ ಇನ್ನಿತರ ಕಾಮಗಾರಿಗಳ ಅನುದಾನ ವಿತರಣಾ ಸಮಾರಂಭವನ್ನು ಹಮ್ಮಿಕೊಳ್ಳಲಾಯಿತು. ಜಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಿ ದೇವೇಂದ್ರಪ್ಪರವರ ಅಧ್ಯಕ್ಷತೆಯಲ್ಲಿ ಹಮ್ಮಿಕೊಳ್ಳಲಾಯಿತು. KPCC ಸದಸ್ಯರು, ಹೈಕೋರ್ಟ್ ವಕೀಲರಾದ ಕಲ್ಲೇಶ್ ರಾಜ್ ಪಾಟೀಲ್ ರವರು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು.
ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಮುಖಾಂತರ ವಕ್ಫ್ ಆಸ್ತಿಗಳ ನವೀಕರಣ ಮತ್ತು ದುರಸ್ತಿ ಮತ್ತು ವಿತರಣಾ ಕಾರ್ಯಕ್ರಮದಲ್ಲಿ ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಆಶ್ರಯದಾತರು ಮತ್ತು ನಮಗೆಲ್ಲರಿಗೂ ಬೇಕಾದಂಥ ಈ ವಿಧಾನಸಭಾ ಕ್ಷೇತ್ರ ಶಾಸಕರಾದ ದೇವೇಂದ್ರಪ್ಪ ಸಾಹೇಬ್ರವರೇ, ಹಾಗೂ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಿರ್ತಕ್ಕಂಥ ನಮ್ಮ ಬ್ಲಾಕ್ ಸಮಿತಿ ಅಧ್ಯಕ್ಷರಾದಂಥ ಶಂಶೀರ್ ಅಹಮದ್ ಅವರೇ ಮತ್ತು ನಮ್ಮ ನೆಚ್ಚಿನ ಯುವ ಮುಖಂಡರು, ನಮ್ಮೆಲ್ಲರ ಸ್ನೇಹಿತರು ಮತ್ತು ಹಿತೈಷಿಗಳಾಗಿರ್ತಕ್ಕಂಥ ಎಂ ಡಿ ಕೀರ್ತಿಕುಮಾರ್ ಅವರೇ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಕೆ ಪಿ ಪಾಲಯ್ಯನವರೇ ಮತ್ತು ನಮ್ಮ ತಾಲೂಕಿನ ದಂಡಾಧಿಕಾರಿಗಳಾದಂಥ ತಹಸೀಲ್ದಾರ್ ಸಾಹೇಬ್ರವರೇ ಮತ್ತು ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಅಲ್ಪಸಂಖ್ಯಾತರ ಮುಖಂಡರು ಮತ್ತು ಅಧಿಕಾರಿ ವರ್ಗದವರೇ, ಈಗಾಗಲೇ ನಮ್ಮ ಎಂ ಡಿ ಕೀರ್ತಿಕುಮಾರ್ ಅವರು ಮೊದಲನೇದಾಗಿ ಪ್ರಾಸ್ತಾವಿಕ ಭಾಷಣದಲ್ಲಿ ಅಲ್ಪಸಂಖ್ಯಾತರ ಕಲ್ಯಾಣಕ್ಕೋಸ್ಕರ ನಮ್ಮ ಸರ್ಕಾರ, ಅಂದರೆ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಕೈಗೊಂಡಂಥ ಕಾರ್ಯಕ್ರಮ ಬ ಕಾರ್ಯಕ್ರಮಗಳ ಬಗ್ಗೆ ವಿವರವಾದಂಥ ವಿವರಣೆಯನ್ನು ನಿಮಗೆ ಆಲೇ ನೀಡಿದ್ದಾರೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರೋಂಥ ಸಂದರ್ಭದಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರ ವಿಧಾನಸಭಾ ಕ್ಷೇತ್ರದಲ್ಲಿ ನೂರ ಮೂವತ್ತಾರು ಸೀಟುಗಳನ್ನು ಪಡೆದು ಅಧಿಕಾರಕ್ಕೆ ಬಂದಂಥ ಸಂದರ್ಭದಲ್ಲಿ ನಾವು ಏನು ನೂರ ಮೂವತ್ತಾರು ವಿಧಾನಸಭಾ ಕ್ಷೇತ್ರದಲ್ಲಿ ಅತ್ಯಧಿಕ ಮತಗಳಿಂದ ಗೆಲ್ಲಕ್ಕೆ ಈ ರಾಜ್ಯದ ಅಲ್ಪಸಂಖ್ಯಾತ ಬಂಧುಗಳಾದಂಥ ಮುಸ್ಲಿಂ ಬಂಧುಗಳು ಬಹಳ ಮುಖ್ಯ ಕಾರಣ ಎಂಬುದನ್ನು ನಾವೆಲ್ಲೂ ಮರಿಬಾರದು. ಅದೇ ರೀತಿ ನಮ್ಮ ಜಗಳೂರು ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ಗಳಿಸಿ ಗೆದ್ದಿದ್ದು ಎಂಟುನೂರ ಎಪ್ಪತ್ತು ಮತಗಳ ಅಂತರದಿಂದ. ಅಂತ ಸಂದರ್ಭದಲ್ಲಿ ಬಹಳ ಕ್ರೂಷಿಯಲ್ ಆದಂಥ ಸಣ್ಣ ಸಮಯ ಇತ್ತು. ಅವತ್ತಿನ ದಿನ ಕೆಲವು ಅಲ್ಪಸಂಖ್ಯಾತರ ಮುಖಂಡರುಗಳು ಸ್ವಲ್ಪ ಗೊಂದಲದಲ್ಲಿದ್ದರು. ಅಂತ ಗೊಂದಲವನ್ನ ಸರಿಪಡಿಸಕ್ಕೆ ನಮ್ಮ ಬ್ಲಾಕ್ ಸಮಿತಿ ಅಧ್ಯಕ್ಷರಾದ ಶಂಶೀರ್ ನೇತೃತ್ವದಲ್ಲಿ ಒಂದು ಕಮಿಟಿ ಮಾಡ್ಕೊಂಡು ಪ್ರತಿ ನಿಮ್ಮ ಸಮಾಜ ಬಂಧುಗಳಿರ್ತಕ್ಕಂಥ ಜಾಗಕ್ಕೆ ಹೋಗಿ ಅವ್ರು ಕನ್ವಿನ್ಸ್ ಮಾಡಿ ನಮ್ಮ ಕಾಂಗ್ರೆಸ್ ಪಕ್ಷ ಯಾಕೆ ಅಧಿಕಾರಕ್ಕೆ ಬರಬೇಕು, ನಿಮಗೆ ಏನು ಅನುಕೂಲ ಇದೆ ಅಂತ ಹೇಳಿ ಎಲ್ಲ ಮನವರಿಕೆ ಮಾಡಿ ಏನು ಮತ ಹಾಕ್ಸಿರೋ ಅವೇ ಎಂಟುನೂರ ಎಪ್ಪತ್ತು ಓಟ್ಗಳ ಅಧಿಕ ಮತಗಳಿಂದ ನಮ್ಮ ಶಾಸಕರು ಗೆದ್ದು ಇವತ್ತು ನಿಮ್ಮ ಮುಂದೆ ಕೂತಿದ್ದಾರೆ.
ಅದಕ್ಕೆ ಅವ್ರ ಪರವಾಗಿ ನಾನೊಬ್ಬ KPCC ಸದಸ್ಯರಾಗಿ ನಿಮಗೆ ಚಿರಋಣಿ ಅಂದ್ರು ತಪ್ಪಾಗಲಾರದು. ನಮಗೇನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಧಾರ್ಮಿಕ ಸ್ವಾತಂತ್ರ್ಯವನ್ನ ಮೂಲಭೂತ ಹಕ್ಕಾಗಿ ಕಲ್ಪಿಸಿದರೋ, ಆ ನಿಟ್ಟಿನಲ್ಲಿ ಈ ದೇಶ, ಈ ರಾಜ್ಯದಲ್ಲಿ ವಾಸ ಮಾಡ್ತಕ್ಕಂಥ ಎಲ್ಲ ಅಲ್ಪಸಂಖ್ಯಾತ ಬಂಧುಗಳು, ಮುಸ್ಲಿಂ ಬಂಧುಗಳು ಅತ್ಯಂತ ಸಂಯಮ ಶಾಂತಿಯಿಂದ ಜೀವನ ಮಾಡಬೇಕು ಎಂಬ ಕಾರಣಕ್ಕೋಸ್ಕರ ಇಂದಿನ ಡಾಕ್ಟರ್ ಮನಮೋಹನ್ ಸಿಂಗ್ ಸರ್ಕಾರ, ಯು ಪಿ ಎ ಸರ್ಕಾರ, ಕಾಂಗ್ರೆಸ್ ನೇತೃತ್ವದ ಯು ಪಿ ಎ ಸರ್ಕಾರ ಎರಡು ಸಾವಿರದ ಐದು ಆರರಲ್ಲಿ ಜಸ್ಟಿಸ್ ರಾಜೇಂದ್ರ ಸಿಂಗ್ ಸಾಚಾರ್ ಅವರ ಸಮಿತಿಯನ್ನ ನೇಮಕ ಮಾಡಿ ಈ ದೇಶದಲ್ಲಿರ್ತಕ್ಕಂಥ ವಾಸವಾಗಿರ್ತಕ್ಕಂಥ ಅಲ್ಪಸಂಖ್ಯಾತ ಮುಸ್ಲಿಂ ಬಂಧುಗಳ ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕ ಅವರ ಬದುಕು ಹೇಗಿದೆ ಎಂಬುದನ್ನ ಅವರು ಒಂದು ವರದಿ ಪ್ರಕಾರ ಪಡೆದಾಗ ಇಡೀ ದೇಶದಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳನ್ನ ನಾವು ಅತ್ಯಂತ ಕೆಳಮಟ್ಟದಲ್ಲಿ ಜೀವನ ಮಾಡ್ತಾರಂತ ಏನ್ ಪ್ರತಿಬಿಂಬಿಸ್ತಿದ್ವು, ಅದಕ್ಕಿನ್ನೂ ಕೆಳಮಟ್ಟದಲ್ಲಿ ಮುಸ್ಲಿಂ ಸಮಾಜ ಇದೆ ಎಂಬ ವರದಿಯನ್ನ ಸಾಚಾರ್ ಸಮಿತಿಯವರು ಕೇಂದ್ರ ಸರ್ಕಾರ ಕೊಟ್ಟಿದ್ದ ವರದಿಯನ್ನು. ಆ ನಿಟ್ಟಿನಲ್ಲಿ ಇಡೀ ದೇಶದಲ್ಲಿರ್ತಕ್ಕಂಥ ಎಲ್ಲಾ ರಾಜ್ಯ ಸರ್ಕಾರಕ್ಕೂ ಕೇಂದ್ರ ಒಂದು ಗೈಡ್ಲೈನ್ಸ್ ಹೊರಡುತ್ತದೆ. ಅಲ್ಪಸಂಖ್ಯಾತರ ಕಲ್ಯಾಣ ಕಾರ್ಯಕ್ರಮಗಳನ್ನ ಅತಿ ಹೆಚ್ಚಾಗಿ ಆರ್ಥಿಕವಾಗಿ, ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ರೂಪಿಸಬೇಕು ಅಂತೇಳಿ ಈ ದೇಶದಲ್ಲಿ ಒಂದು ವ್ಯವಸ್ಥೆ ತರ್ತಾರೆ. ಆದ್ರೆ ಕಾಂಗ್ರೆಸ್ ನೇತೃತ್ವ ಇರ್ತಕ್ಕಂಥ ರಾಜ್ಯ ಸರ್ಕಾರಗಳು ಅತಿ ಹೆಚ್ಚಿನ ಹಣವನ್ನ ಕೊಡುವ ಮುಖಾಂತರ ಅಲ್ಪಸಂಖ್ಯಾತ ಬಂಧುಗಳ ಕೈ ಹಿಡಿತಕ್ಕಂಥ ಕೆಲಸವನ್ನು ಮಾಡಿದರು. ಆದ್ರೆ ವಿರೋಧದಲ್ಲಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷ ಸರ್ಕಾರಗಳು ಇವತ್ತಿನ ದಿನ ಸಾಚಾರ ಸಮಿತಿಯನ್ನ ಮೂಲೆಗೆ ತಳ್ಳಿ ಇವತ್ತು ಅಲ್ಪಸಂಖ್ಯಾತರಿಗೆ ಕಡೆಗಣಿಸ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥದ್ದು ನಮಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಹಾಗಾಗಿ ಕಾಂಗ್ರೆಸ್ ಪಕ್ಷ ಯಾಕೆ ಬೇಕು ಅನ್ನೋದನ್ನ ಇದ್ರ ಮುಖಾಂತರ ನೀವು ತಿಳ್ಕೋಬೇಕಾಗ್ತದೆ. ಇದು ಒಂದು ಅಭಿಪ್ರಾಯ ತಿಳಿಸ್ರಿ. ಆದ್ರೂ ಒಂದು ಕೆಲವು ವಿಚಾರಗಳನ್ನ ನಮ್ಮ ಶಾಸಕರ ಗಮನ ತರಕ್ಕೆ ನಾನು ಇಷ್ಟಪಡ್ತೇನೆ. ಗೋವಿಂದರಾಜ್ ಸಮಿತಿ ಅಂತೇಳಿ ಮೊನ್ನೆ ಎಕನಾಮಿಸ್ಟ್ ಅವರಿಂದ ಒಂದು ವರದಿ ಕೊಟ್ಟಿದ್ದಾರೆ. ಆ ವರದಿಯಲ್ಲಿ ಏನಾಗಿದೆ ಅಂದ್ರೆ, ಡಾಕ್ಟರ್ ಡಿ ಎಂ ನಂಜುಂಡಪ್ಪ ಸಮಿತಿಯವರು ಇಂದು ಕೊಟ್ಟಂತ ಜಗಳೂರು ಅತಿ ಹಿಂದುಳಿದ ತಾಲೂಕು, ಅಂದ್ರೆ ಅತ್ಯಂತ ಹಿಂದುಳಿದ ತಾಲೂಕುಗಳನ್ನ ವಿಂಗಡಣೆ ಮಾಡಿದಾಗ ಡಾಕ್ಟರ್ ಡಿ ಎಂ ನಂಜುಂಡಪ್ಪ ಸಮಿತಿಯಿಂದಲೂ ನಮಗೆ ಅನ್ಯಾಯ ಆಗಿತ್ತು. ಈಗಲೂ ಸಹ ಗೋವಿಂದರಾಜ್ ಸಮಿತಿಯಲ್ಲಿ ಚನ್ನಗಿರಿ, ಹೊನ್ನಾಳಿ, ಹರಿಹರ, ನ್ಯಾಮತಿ ತಾಲೂಕುಗಳನ್ನ ಸೇರಿಸಿ ನಮ್ಮ ಜಗಳೂರನ್ನ ಬರೀ ಹಿಂದುಳಿದ ತಾಲೂಕಿನಲ್ಲಿ ಘೋಷಣೆ ಮಾಡಿದ್ದಾರೆ. ಕಾರಣ ಹಿಂದುಳಿದ ತಾಲೂಕು ಮತ್ತು ಅತ್ಯಂತ ಹಿಂದುಳಿದ ತಾಲೂಕಿನಾಗಿರ್ತಕ್ಕಂಥ ವ್ಯತ್ಯಾಸಗಳು ಏನಾಗ್ತವೆ ಅಂದ್ರೆ, ನಮಗೆ ಬರ್ತಕ್ಕಂಥ ಅನುದಾನ ಅದು ಅಲ್ಪಸಂಖ್ಯಾತರ ಇಲಾಖೆ ಇರ್ಬೋದು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಅಲ್ಲಿ ನಮಗೆ ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟ್ ಕಮ್ಮಿ ಆಗ್ತಕ್ಕಂಥ ಸಾಧ್ಯತೆಗಳು ಬಹಳ ಹೆಚ್ಚಿರ್ತವೆ. ಅದನ್ನು ಮನಗಂಡಂತ ಶಾಸಕರು ಈ ಬಾರಿ ವಿಧಾನಸಭೆಯಲ್ಲಿ ನಮ್ಮ ತಾಲೂಕಿನ ಪರವಾಗಿ ನಮ್ಮ ಅತಿ ಹೆಚ್ಚು ಹಿಂದುಳಿದ ತಾಲೂಕಿನಲ್ಲಿ ಪರಿಗಣಿಸಬೇಕು, ನಮ್ಮ ಕ್ಷೇತ್ರದ ಎಸ್ ಸಿ, ಎಸ್ ಟಿ ಮತ್ತು ಹಿಂದುಳಿದ ವರ್ಗ ಅಲ್ಪಸಂಖ್ಯಾತರ ಮುಸ್ಲಿಂ ಜನಾಂಗ ಬಹಳ ಇರೋದ್ರಿಂದ ಅವರ ಮೂಲಭೂತ ಸೌಕರ್ಯಗಳನ್ನು ನಾವು ಕಲ್ಪಿಸಿಕೊಡ್ಬೇಕಾಗಿದೆ. ಆ ನಿಟ್ಟಿನಲ್ಲಿ ಅತಿ ಹೆಚ್ಚು ನಮ್ಮದನ್ನು ಅತ್ಯಂತ ಹಿಂದುಳಿದ ತಾಲೂಕು ಸೇರಿಸಿ ಅಂತೇಳಿ ಕೇಳಿ ಅಂತೇಳಿ ಅವರಲ್ಲಿ ನಾನು ಮೊದಲಾಗಿ ಮನವಿ ಮಾಡಿ ಅವರು ಒಂದು ರಿಕ್ವೆಸ್ಟ್ ಕೊಡಂತ ವ್ಯವಸ್ಥೆಯನ್ನು ಮಾಡ್ತಾನೆ. ಎರಡ್ ಸಾವಿರದ ಇಪ್ಪತ್ತ್ ಮೂರನಲ್ಲಿ ಮೊದಲಿಗೆ ಸರ್ಕಾರ ಬಂದಂತ ಸಂದರ್ಭದಲ್ಲಿ ನಾನು ಜಮೀರ್ ಅಹಮದ್ ಸಾಹೇಬ್ ಒಂದ್ಸರಿ ವಿಶ್ ಮಾಡಕ್ಕೆ ಹೋದೆ. ಅವತ್ತಿನ ಬನ್ನಿ ಬಡವಂತೆ ಕರೆದು ಅವ್ರು ಐದು ಕೋಟಿ ರೂಪಾಯಿ ಮೂಲಭೂತ ಸೌಕರ್ಯಗಳು ಕಲ್ಪಿಸತಕ್ಕಂಥ ಜಗಳೂರು ವಿಧಾನಸಭಾ ಕ್ಷೇತ್ರದ ಲೆಟರ್ ನಮ್ಮ ಶಾಸಕರಿಗೆ ಮುಟ್ಟಿಸಿ, ನಾವು ಆಲ್ರೆಡಿ ನಿಮ್ಮ ಶಾಸಕರು ತಿಳಿಸಿದೀವಿ ಅಂದಾಗ ನಾನು ತಂದು ನಮ್ಮ ಶಾಸಕರಿಗೆ ಕೊಟ್ಟಾಗ ಅವರ ಸಂತೋಷದಿಂದ ಕೆಲವರೇ ಮತ್ತು ಕೆಲವು ಮುಸ್ಲಿಂ ಮುಖಂಡರು ಬಂದಿದ್ರು ಮನೆ ಹತ್ರ. ಅವ್ರಿಗೆ ನೋಡಪ್ಪ, ನಮ್ಮ ಕಾಂಗ್ರೆಸ್ ಸರ್ಕಾರ ನಿಮ್ಗೆ ಐದು ಕೋಟಿ ರೂಪಾಯಿ ಕೊಟ್ಟಂತ ಅತಿ ಸಂತೋಷವಾಗಿ ಹೇಳಿ ಅಂತ ಸಂದರ್ಭನ ನನಗೆ ಮುಖಾಂತರ ನನಗೆ ಮಾತಾಡಕ್ಕೆ ಅವಕಾಶ ಕೊಟ್ಟ.